ಪದೇ ಪದೇ ಪ್ರಜಾಕೀಯದ ಬಗ್ಗೆ ಕೇಳಲಾಗುವ ಪ್ರಶ್ನೆಗಳು. ಪ್ರಜಾಕೀಯ ಎಂದರೇನು? ಪ್ರಜೆಗಳ ಕೈಗೆ ಅಧಿಕಾರ ಹಸ್ತಾಂತರ ಮಾಡುವ ವಿಧಾನ. ಉತ್ತಮ ಪ್ರಜಾಕೀಯ ಪಕ್ಷ ಸ್ಥಾಪನೆ ಆಗಿದ್ದು ಯಾವಾಗ? ಉತ್ತಮ ಪ್ರಜಾಕೀಯ ಪಕ್ಷವು ತಾರೀಕು ಹದಿನೆಂಟು ಒಂಬತ್ತು ಎರಡು ಸಾವಿರದ ಹದಿನೆಂಟರಂದು ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರು ಹಾಗೂ ನಿವೃತ್ತ ಕರ್ನಾಟಕ ಲೋಕಾಯುಕ್ತದ ಮುಖ್ಯಸ್ಥರಾಗಿದ್ದ ಶ್ರೀ ಸಂತೋಷ್ ಹೆಗಡೆಯವರ ದಿವ್ಯ ಹಸ್ತದಿಂದ ಉದ್ಘಾಟನೆ ಆಯಿತು. ಪ್ರಜಾಕೀಯದ ಕಲ್ಪನೆ ಯಾವಾಗ ಸಾರ್ವಜನಿಕ ಆಗಿದ್ದು? ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಹದಿನೇಳರಂದು ಕನ್ನಡದ ಲೇಖಕ, ನಿರ್ದೇಶಕ, ನಟ ಶ್ರೀ ಉಪೇಂದ್ರರವರು ಇದನ್ನು ಟಿವಿ ಮಾಧ್ಯಮದ ಮುಖಾಂತರ ಕರ್ನಾಟಕದ ಪ್ರಜೆಗಳಿಗೆ ಅನಾವರಣ ಮಾಡಿದರು. ಪ್ರಜಾಕೀಯವು ಶ್ರೀ ಉಪೇಂದ್ರರವರ ಸುಮಾರು ಮೂವತ್ತು ವರ್ಷದ ಚಿಂತನ ಮಂಥನದಿಂದ ಹುಟ್ಟಿ ಬಂದಿರುವ ಸಿದ್ಧಾಂತ. ಪ್ರತಿ ಆಗಸ್ಟ್ ಹನ್ನೆರಡನ್ನು ಪ್ರಜಾಕೀಯದ ಬೆಂಬಲಿಗರು ವಿಶ್ವ ಪ್ರಜಾಕೀಯ ದಿನವೆಂದು ಆಚರಿಸುತ್ತಾರೆ. ಆದರೆ ಯಾವುದೇ ಸಭೆ ಸಮಾರಂಭಗಳು ಇರುವುದಿಲ್ಲ. ನಾವು ನಾವೇ ಆಚರಿಸಿಕೊಳ್ಳಬೇಕು. ಉತ್ತಮ ಪ್ರಜಾಕೀಯ ಪಕ್ಷದ ಯು ಪಿ ಪಿ ಕಚೇರಿ ಎಲ್ಲಿದೆ? ನೋಂದಣಿ ಆಗಿರುವ ಕಚೇರಿ ಸುಮ್ಮನೆ, ಕತ್ರಿಗುಪ್ಪೆ, ಬೆಂಗಳೂರು. ಯು ಪಿ ಪಿಯ ಸದಸ್ಯತ್ವ ಪಡೆಯುವುದು ಹೇಗೆ? ಇದೊಂದು ಪ್ರಜೆಗಳ ವೇದಿಕೆ. ಇಲ್ಲಿ ಯಾವುದೇ ಸದಸ್ಯತ್ವ ಇಲ್ಲ. ಯಾರು ಬೇಕಾದರೂ ಉತ್ತಮ ಪ್ರಜಾಕೀಯದ ವಿಚಾರಗಳನ್ನು ಅಳವಡಿಸಿಕೊಳ್ಳಬಹುದು. ಯು ಪಿ ಪಿಯ ನಾಯಕ ಯಾರು? ಇಲ್ಲಿ ನಾಯಕತ್ವವು ವ್ಯಕ್ತಿಯ ರೂಪದಲ್ಲಿಲ್ಲ, ವಿಚಾರದ ರೂಪದಲ್ಲಿದೆ. ಯು ಪಿ ಪಿಯು ನಾಯಕಮುಕ್ತ ಸಮಾಜವನ್ನು ಕೇಳುತ್ತದೆ. ಬಹುಮತದ ಜನಾಭಿಪ್ರಾಯವೇ ಇಲ್ಲಿ ನಾಯಕ. ಯು ಪಿ ಪಿ ಪಕ್ಷಕ್ಕೆ ದೇಣಿಗೆ ಹೇಗೆ ನೀಡಬಹುದು? ಯು ಪಿ ಪಿ ಒಂದು ನಗದು ರಹಿತ ಪಕ್ಷ. ಯಾವುದೇ ದೇಣಿಗೆ ಸ್ವೀಕಾರ ಮಾಡುವುದಿಲ್ಲ. ಯು ಪಿ ಪಿಯಿಂದ ಸ್ಪರ್ಧೆ ಮಾಡಲು ಅರ್ಹತೆ ಏನು? ಸಂವಿಧಾನದ ಪ್ರಕಾರ ಅರ್ಹತೆ ಇರುವ ಯಾವುದೇ ಭಾರತೀಯ ಪ್ರಜೆ ಮತದಾರರ ಶಿಫಾರಸು ಪಡೆದು ಚುನಾವಣೆಗೆ ಸ್ಪರ್ಧೆ ಮಾಡಬಹುದು. ಪಕ್ಷದ ಹೈಕಮಾಂಡ್ ಯಾರು? ಮತದಾರ ಪ್ರಭುಗಳು ಪಕ್ಷದ ಹೈಕಮಾಂಡ್. ರಾಜಕೀಯ ಇರುವಾಗ ಪ್ರಜಾಕೀಯ ಏಕೆ? ಮತ ಚಲಾವಣೆ ಮಾಡುವ ಪ್ರತಿಯೊಬ್ಬ ಪ್ರಜೆಯೂ ಪ್ರಭು ಎಂದು ಪ್ರಜಾಪ್ರಭುತ್ವ ಹೇಳುವಾಗ ರಾಜಕೀಯ ರಾಜನೀತಿ ಸಲ್ಲದು. ರಾಜರ ಆಳ್ವಿಕೆ ಪ್ರಜಾಪ್ರಭುತ್ವದಲ್ಲಿ ಇರಬಾರದು. ಆಯ್ಕೆ ಮಾಡುವ ಮತದಾರರನ್ನು ಪ್ರಭು ಎನ್ನಲು ಕಾರಣ ಏನು? ಸಮಾಜದ ಮೂರು ಅಂಗಗಳ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ನಿರ್ವಹಣೆ ಒಬ್ಬ ಪ್ರತಿಯೊಬ್ಬ ಪ್ರಜೆಯ ತೆರಿಗೆ ಹಣದಿಂದ ನಡೆಯುವುದು. ಆದ್ದರಿಂದ ಪ್ರಜೆಯೇ ನಿಜವಾದ ಪ್ರಭು.
ಪ್ರಜಾಕೀಯದಲ್ಲಿ ಮೆರವಣಿಗೆ, ಬ್ಯಾನರ್, ಕಟೌಟ್ ಇರುವುದೇ? ಪ್ರಜಾಕೀಯ ನಗದು ರಹಿತ ಪಕ್ಷವಾಗಿದ್ದು ಅಭ್ಯರ್ಥಿಗಳು ಸಹ ಅನಾವಶ್ಯಕ ಖರ್ಚು ಮಾಡುವಂತಿಲ್ಲ. ಹಣ ಖರ್ಚು ಮಾಡದೆ ಅಭ್ಯರ್ಥಿ ಗೆಲ್ಲಲು ಸಾಧ್ಯವೇ? ಅಭ್ಯರ್ಥಿ ಗೆಲ್ಲುವುದು ಮುಖ್ಯವಲ್ಲ, ಪ್ರತಿಯೊಬ್ಬ ಪ್ರಜೆಯೂ ಗೆಲ್ಲಬೇಕು. ವಿಚಾರವಂತರಾಗಿ ಒಬ್ಬ ಸೂಕ್ತ ಕೆಲಸಗಾರರನ್ನು ನೇಮಿಸಿಕೊಳ್ಳುವುದೇ ನಿಜವಾದ ಪ್ರಜಾಪ್ರಭುತ್ವ. ಯುಪಿಪಿಯ ಪ್ರಚಾರ ಹೇಗಿರಬೇಕು? ಪ್ರಜಾಕೀಯ ವಿಚಾರಗಳು ಒಬ್ಬರಿಂದ ಒಬ್ಬರಿಗೆ ಹಾಗೂ ತಂತ್ರಜ್ಞಾನದ ಸಹಾಯದಿಂದ ತಿಳಿಯಬೇಕು ಮತ್ತು ತಿಳಿದವರು ಇತರರಿಗೆ ತಿಳಿಸಬೇಕು. ಯುಪಿಪಿಯ ಕಾರ್ಯಕರ್ತರು ಯಾರು? ಈ ಪಕ್ಷದಲ್ಲಿ ಕಾರ್ಯಕರ್ತರು ಇರುವುದಿಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಇದು ಸರಿ ಎಂದು ಒಪ್ಪಿದವರು ಇತರರಿಗೆ ತಿಳಿಸಬೇಕು. ಯುಪಿಪಿಯ ಪ್ರಾದೇಶಿಕ ಕಚೇರಿಗಳು ಎಲ್ಲೆಲ್ಲಿವೆ? ಪ್ರಜಾಕೀಯ ನಗದು ರಹಿತ ಪಕ್ಷವಾಗಿದ್ದು ಯಾವುದೇ ಪ್ರಾದೇಶಿಕ ಕಚೇರಿಗಳು ಸಹ ಇರುವುದಿಲ್ಲ ಮತ್ತು ಪೋಸ್ಟ್ಗಳು, ಪದವಿಗಳು ಇರುವುದಿಲ್ಲ. ಪಕ್ಷದ ವಿಚಾರಗಳು ತಿಳಿಯುವುದು ಹೇಗೆ? ಪ್ರಜಾಕೀಯ ಮೊಬೈಲ್ ಅಪ್ಲಿಕೇಶನ್ ಅಥವಾ ವೆಬ್ಸೈಟ್ ಮೂಲಕ ಪಕ್ಷದ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ಪ್ರಜಾಕೀಯ ಬೇರೆ ಪಕ್ಷಗಳನ್ನು, ನಾಯಕರನ್ನು ಹೇಗೆ ವಿರೋಧಿಸುವುದೇ? ಖಂಡಿತ ಇಲ್ಲ. ಆದರೆ ಯುಪಿಪಿಯಿಂದ ಚುನಾಯಿತರಾದ ಅಭ್ಯರ್ಥಿಗಳು ಆಡಳಿತದಲ್ಲಿನ ನಿರ್ಧಾರಗಳು ತಪ್ಪು ಎಂದು ಕಂಡುಬಂದಲ್ಲಿ ಅದನ್ನು ಖಂಡಿತ ಪ್ರಶ್ನಿಸುತ್ತಾರೆ, ವಿರೋಧಿಸುತ್ತಾರೆ. ಇದು ಚುನಾಯಿತ ಪ್ರತಿನಿಧಿಯ ಕೆಲಸದ ಭಾಗವಾಗಿರುತ್ತದೆ. ಸಮಾಜ ಸೇವೆ ಮಾಡುವುದು ಅಭ್ಯರ್ಥಿಯಾಗಲು ಮಾನದಂಡವೇ? ಖಂಡಿತ ಇಲ್ಲ. ಸೇವೆ ಅವರವರ ವೈಯಕ್ತಿಕ ವಿಷಯ. ಅಭ್ಯರ್ಥಿಯಾಗಲು ಸಮಾಜ ಸೇವೆ ಮಾನದಂಡ ಅಲ್ಲ. ಯುಪಿಪಿಯ ಪ್ರಣಾಳಿಕೆ ಏನು ಹೇಳುತ್ತದೆ? ಜನರ ಸಾಮಾಜಿಕ, ಆಡಳಿತಾತ್ಮಕ ಬೇಡಿಕೆಗಳೇ ನಮ್ಮ ಪ್ರಣಾಳಿಕೆ. ಯುಪಿಪಿಯ ಒಂಬತ್ತು ಅಂಶಗಳನ್ನು ನಂಬುವುದು ಹೇಗೆ? ಇದನ್ನು ಅಭ್ಯರ್ಥಿ ಸಹಿ ಮಾಡಿ ಪ್ರಜೆಗಳ ಬಳಿಯೇ ಸಹಿ ಸಂಗ್ರಹ ಮಾಡಬೇಕು. ಯಾವುದೇ ಚುನಾವಣೆಗೆ ಸ್ಪರ್ಧೆ ಮಾಡಿದ ಎಲ್ಲ ಅಭ್ಯರ್ಥಿಗಳು ಇದನ್ನು ಸ್ಟಾಂಪ್ ಪೇಪರ್ನಲ್ಲಿ ನೋಂದಣಿ ಮಾಡಿದ್ ಮಾಡುತ್ತಾರೆ.
ಮಟ್ಟ ಹಾಕಲು ರಾಜಕೀಯ ನಮ್ಮಿಂದ ನಮಗಾಗಿ ನಮಗೋಸ್ಕರ ಇಂದು ಬಂದಿದೆ ಪ್ರಜಾಕೀಯ.